CARMEL DHYAANA ದೈನಂದಿನ ವಾಚನಗಳ ಮೇಲಿನ ಧ್ಯಾನ. ನವೆಂಬರ್ 24ನೇ ತಾರೀಕು ಭಾನುವಾರ. ಸಂತ ಯೋಹಾನನು ಬರೆದ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಪಿಲಾತನು ಅರಮನೆಯ ಒಳಗೆ ಹೋಗಿ ಯೇಸುವನ್ನು ಕರೆಯಿಸಿ, ನೀನು ಯೆಹೂದ್ಯರ ಅರಸನೋ ಎಂದು ಕೇಳಿದನು. ಅದಕ್ಕೆ ಯೇಸು, ನೀವಾಗಿಯೇ ಇದನ್ನು ಹೇಳುತ್ತೀರೋ ಅಥವಾ ಬೇರೆ ಯಾರಾದರೂ ನನ್ನನ್ನು ಕುರಿತು ಹೀಗೆ ಹೇಳಿದ್ದಾರೋ ಎನ್ನಲು ಪಿಲಾತನು, ನಾನೇನು ಯೆಹೂದ್ಯನೇ? ನಿನ್ನ ಸ್ವಂತ ಜನರು ಮತ್ತು ಮುಖ್ಯಯಾಜಕರು ನಿನ್ನನ್ನು ನನ್ನ ಕೈಗೆ ಒಪ್ಪಿಸಿದ್ದಾರೆ. ನೀನು ಏನು ಮಾಡಿದ್ದೀಯಾ ಎಂದು ಕೇಳಿದನು. ಅದಕ್ಕೆ ಯೇಸು, ನನ್ನ ಸಾಮ್ರಾಜ್ಯ ಈ ಲೋಕದ್ದಲ್ಲ. ನನ್ನ ಸಾಮ್ರಾಜ್ಯ ಈ ಲೋಕದ್ದೇ ಆಗಿದ್ದರೆ ಯಹೂದ್ಯರ ಕೈಗೆ ನಾನು ಬೀಳದಂತೆ ನನ್ನ ಅನುಯಾಯಿಗಳು ಕಾದಾಡುತ್ತಿದ್ದರು. ನಿಜವಾಗಿಯೂ ನಾನು ನನ್ನ ಸಾಮ್ರಾಜ್ಯ ಇಹಲೋಕದದ್ದಲ್ಲ ಎಂದರು. ಪಿಲಾತನು, ಹಾಗಾದರೆ ನೀನೊಬ್ಬ ಅರಸನೋ ಎಂದು ಕೇಳಲು ಯೇಸು, ಅರಸ ಎನ್ನುವುದು ನೀವು ಹೇಳುವ ಮಾತು, ಸತ್ಯವನ್ನು ಕುರಿತು ಸಾಕ್ಷಿ ಹೇಳಲು ನನ್ನ ಕೆಲಸ. ಅದಕ್ಕಾಗಿಯೇ ನಾನು ಹುಟ್ಟಿದ್ದು, ಅದಕ್ಕಾಗಿಯೇ ನಾನು ಈ ಜಗತ್ತಿಗೆ ಬಂದದ್ದು. ಸತ್ಯ ಪರರೆಲ್ಲರೂ ನನ್ನ ಮಾತಿಗೆ ಕಿವಿಗೊಡುತ್ತಾರೆ ಎಂದು ಹೇಳಿದರು. ಪ್ರಭುವಿನ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಕಾರ್ಮೆಲ್ ಧ್ಯಾನವನ್ನು ಆಲಿಸುವ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಇವತ್ತು ಧರ್ಮಸಭೆ ಅಖಿಲ ವಿಶ್ವದ ಅರಸರಾದ ಪ್ರಭು ಯೇಸು ಕ್ರಿಸ್ತರ ಹಬ್ಬವನ್ನು ಕೊಂಡಾಡುತ್ತದೆ. ಈ ಹಬ್ಬವನ್ನು ಕ್ರಿಸ್ತ ರಾಜರ ಹಬ್ಬ ಅಂತ ಕರೆಯುತ್ತೇವೆ. Christ the king, ಅರಸ, ರಾಜ ಎಂದು ಹೇಳುವಾಗ ನಮಗೆ ಇತಿಹಾಸದ ನೆನಪು ಬರ್ತದೆ. ರಾಜ, ಅರಸ ಅಂತ ಹೇಳುವಾಗ ಇತಿಹಾಸದಲ್ಲಿ ಗತ ವೈಭವ, ಅರಮನೆ, ಸೈನಿಕರು, ಕಾವಲಾಳುಗಳು, ಸೇವಕರು, ಕುದುರೆ, ಆಣೆ, ವೈಭವ, ಒಬ್ಬ ಅಸಾಧಾರಣ ವ್ಯಕ್ತಿ, ಇವೆಲ್ಲ ಸಂಗತಿಗಳು ನಮ್ಮ ಮನಸ್ಸಿಗೆ ಬರ್ತದೆ. ಆದರೆ ನಾವು ಇವತ್ತು ಕೊಂಡಾಡುವ ಹಬ್ಬ ಕ್ರಿಸ್ತ ರಾಜರ ಹಬ್ಬ. ಯೇಸು ಕ್ರಿಸ್ತರನ್ನು ಕ್ರೈಸ್ತ ಕಿಂಗ್ ಅಂತ ಕರೀತೇವೆ. ಇದು ಯಾವ ಲೆಕ್ಕದಲ್ಲಿ ನಾವು ಯೇಸುವನ್ನು ರಾಜ ಅಂತ ಕರೆಯೋದು? ಯೇಸುವಿನಲ್ಲಿ ನಾನು ಈಗಾಗಲೇ ಹೇಳಿದಂತೆ ಅರಮನೆ, ವೈಭವ, ಸೇವಕರು, ಸೈನ್ಯ ಇದು ಯಾವುದೂ ಇರಲಿಲ್ಲ, ಸಾಮ್ರಾಜ್ಯವೂ ಇರಲಿಲ್ಲ. ಆದರೆ ನಾವು ಯೇಸುವನ್ನು ರಾಜ ಅಂತ ಕರಿತೇವೆ, ಯೇಸು ರಾಜರು ಅಂತ ಕರಿತೇವೆ. ಇದಕ್ಕೆ ಕಾರಣ ಆದರೂ ಏನು? ಇದಕ್ಕೆ ಎರಡು ಕಾರಣಗಳು ನಾವು ಕೊಡ್ತಾ ಹೋಗ್ಬೋದು. ಇವತ್ತಿನ ಶುಭ ಸಂದೇಶದಲ್ಲಿಯೇ ಪಿಲಾತ ಒಬ್ಬ ರೋಮನ್ ಗವರ್ನರ್ ಆಗಿದ್ದ. ಆತನ ಮುಂದೆ ಯೇಸು ಬಂದಾಗ ಆತ ಯೇಸುವಿನಲ್ಲಿ ಒಂದು ಪ್ರಶ್ನೆ ಕೇಳ್ತಾನೆ, ನೀನು ಯಾರು? ನೀನು ಯಹೂದ್ಯರ ರಾಜನು? ಅದಕ್ಕೆ ಯೇಸು ಉತ್ತರ ಹೇಳುತ್ತಾರೆ, ನನ್ನ ಸಾಮ್ರಾಜ್ಯ ಲೋಕದ್ದಲ್ಲ. ನನ್ನ ಸಾಮ್ರಾಜ್ಯ ಲೋಕದ್ದೇ ಆದರೆ ನನ್ನ ಅನುಯಾಯಿಗಳು ಹೋರಾಡ್ತಿದ್ರು, ನಾನು ನಿಮಗೆ ಕೈಗೆ ಸಿಗ್ತಿರ್ಲಿಲ್ಲ. ಅಂದ್ರೆ ಯೇಸು ಸ್ಥಾಪಿಸಲು ಬಯಸಿದ ಸಾಮ್ರಾಜ್ಯ ಈ ಭೂಲೋಕದ್ದಲ್ಲ. ಹೇಗೆ ಪಿಲಾತ ಮತ್ತು ಇತರರು ಚಿಂತನೆ ಮಾಡ್ತಿದ್ರು, ಅದು ರಾಜಕೀಯ ಸಾಮ್ರಾಜ್ಯವಲ್ಲ. ಯೇಸು ಈ ಪ್ರಪಂಚಕ್ಕೆ ಬಂದು ಸ್ಥಾಪಿಸಿದ್ದು ದೇವರ ಸಾಮ್ರಾಜ್ಯ. ದೇವರ ಸಾಮ್ರಾಜ್ಯದಲ್ಲಿ ಲೌಕಿಕತೆ ಇಲ್ಲ, ಲೌಕಿಕತೆ ಮೌಲ್ಯಗಳಿಗೆ ಜಾಗವಿಲ್ಲ. ಅಲ್ಲಿ ಸೇವೆ, ಪ್ರೀತಿ, ವಿನಯತೆ, ಕ್ಷಮೆ ಇವೇ ಆ ಸಾಮ್ರಾಜ್ಯದ ಸದ್ಗುಣಗಳು. ಪ್ರಭು ಯೇಸು ಕ್ರಿಸ್ತರು ತಮ್ಮ ಜೀವನ ಮತ್ತು ತಮ್ಮ ನಡೆ ನುಡಿಗಳ ಮೂಲಕ ಈ ಸಾಮ್ರಾಜ್ಯವನ್ನು ಕಟ್ಟಿದರು. ಈ ಮೌಲ್ಯಗಳಿಂದ ಪ್ರಭಾವಿತರಾದ ಅನೇಕ ವ್ಯಕ್ತಿಗಳು ಅವರನ್ನು ಹಿಂಬಾಲಿಸಿದರು. ಯೇಸು ರಾಜ, ರಾಜಕೀಯ ಭೌಗೋಳಿಕ ಪ್ರದೇಶದ ರಾಜನಲ್ಲ, ನಮ್ಮ ಹೃದಯವನ್ನು ಆಳುವ ಹೃದಯ ಸಾಮ್ರಾಜ್ಯವನ್ನು ಆಳುವ ನಮ್ಮ ಹೃದಯದ ರಾಜ. ನಾವು ಹೇಳ್ಬೋದು ಹೃದಯ ಸಾಮ್ರಾಟ್ ಅಂತ. ಇವತ್ತು ಇಡೀ ಭೂಲೋಕದಲ್ಲಿ ಯೇಸುವಿನ ಸಂದೇಶ, ಯೇಸುವಿನ ಬೋಧಿಸಿದ ಆ ಮೌಲ್ಯಗಳು ಅತಿ ಹೆಚ್ಚಾಗಿ ಹರಡಿವೆ. ಅತಿ ಹೆಚ್ಚಾಗಿ ಓದಿದ ಪುಸ್ತಕ ಈ ಭೂಲೋಕದಲ್ಲಿ ಬೈಬಲ್. ಯಾಕೆಂದರೆ ಅದಕ್ಕೆ ಪ್ರೇರಣೆ ಯೇಸು ಕ್ರಿಸ್ತರ ಮೌಲ್ಯಗಳು, ಅವರ ಜೀವನ, ಅವರ ನಡೆ, ಅವರ ನುಡಿ. ಅದು ಒಂದು ಪ್ರೇರಣೆ, ಪ್ರಭಾವ, ಒಂದು ಕ್ರಾಂತಿಯನ್ನು ಈ ಪ್ರಪಂಚದಲ್ಲಿ ಮಾಡಿತು. ಈ ಸಾಮ್ರಾಜ್ಯವನ್ನು ಯೇಸು ಕ್ರಿಸ್ತರು ಕಟ್ಟಿದರು.
ಇವತ್ತಿನ ಶುಭ ಸಂದೇಶದಲ್ಲಿ ಇದನ್ನೇ ಯೇಸು ರೋಮನ್ ಗವರ್ನರ್ ಅಥವಾ ಅಧಿಕಾರಿ ಪಿಲಾತನಿಗೆ ತಿಳಿಸುತ್ತಾರೆ. ಯಾಕೆಂದ್ರೆ ಪಿಲಾತನ ಕೈಗೆ ಯೇಸುವನ್ನು ಜನರು ಒಪ್ಪಿಸಿದ್ರು. ಅಂದ್ರೆ ಯಹೂದ್ಯರು ಈತ ಜನರಿಗೆ ರೋಮನರ ವಿರುದ್ಧ ಹೋರಾಡಲು ಪ್ರೇರೇಪಿಸುತ್ತಿದ್ದಾನೆ ಅಥವಾ ತಾನೇ ರಾಜ ಅಂತ ಹೇಳಿ ಓಡಾಡ್ತಿದ್ದಾನೆ, ಈತನನ್ನು ವಿಚಾರಿಸಿ ಮತ್ತು ಶಿಲುಬೆಗೇರಿಸಿ ಅಂತ. ಅದಕ್ಕಾಗಿ ಯೇಸು ಪಿಲಾತನಿಗೆ ಹೇಳ್ತಾರೆ, ನನ್ನ ಸಾಮ್ರಾಜ್ಯ ಈ ಪ್ರಪಂಚದ್ದಲ್ಲ. ಬದಲಾಗಿ ಯೇಸು ಹೇಳ್ತಾರೆ, ಸತ್ಯದ ಕುರಿತು ಸಾಕ್ಷಿ ಹೇಳಲು ನಾನು ಬಂದಿದ್ದೇನೆ, ಅದಕ್ಕಾಗಿ ನಾನು ಹುಟ್ಟಿದ್ದು, ಅದಕ್ಕಾಗಿ ನಾನು ಈ ಜಗತ್ತಕ್ಕೆ ಬಂದದ್ದು. ಸತ್ಯ ಪರವೆಲ್ಲರೂ ನನ್ನ ಮಾತಿಗೆ ಕಿವಿ ಕೊಡುತ್ತಾರೆ. ಯೇಸು ಹೇಳಿದ ಬೋಧನೆ, ನಾನೇ ಸತ್ಯ, ನಾನೇ ಮಾರ್ಗ, ನಾನೇ ಪುನರುತ್ಥಾನ. ಎಲ್ಲಿಗೆ? ಸ್ವರ್ಗ ಸಾಮ್ರಾಜ್ಯವನ್ನು ಕಟ್ಟಲು ಬಯಸುವವರಿಗೆ ಮತ್ತು ಸೇರಲು ಬಯಸುವವರಿಗೆ ಅವರೇ ಮಾರ್ಗ, ಅವರೇ ಜೀವ, ಅವರೇ ಬೆಳಕು. ಯೇಸು ನನ್ನ ಜೀವನದಲ್ಲಿ ಮತ್ತು ನಿಮ್ಮ ಜೀವನದಲ್ಲಿ ಪ್ರೀತಿಯ ಸಾಮ್ರಾಜ್ಯವನ್ನು ಕಟ್ಟಲು ಬಯಸುತ್ತಾರೆ. ಈ ಪ್ರೀತಿಯ ಸಾಮ್ರಾಜ್ಯ ಒಬ್ಬ ವ್ಯಕ್ತಿಯನ್ನು ಬದಲಾಯಿಸುತ್ತದೆ. ಆತನ ಬಾಹ್ಯ ಭೌಗೋಳಿಕ ಪ್ರದೇಶಗಳನ್ನಲ್ಲ, ಬಾಹ್ಯ ಸಿರಿ ಸಂಪತ್ತಲ್ಲ, ಆರ್ಥಿಕ ಪರಿಸ್ಥಿತಿ ಅಲ್ಲ, ಬದಲಾಗಿ ನಮ್ಮ ದೃಷ್ಟಿಕೋನ, ನಮ್ಮ ನಿಲುವು, ನಮ್ಮ ನೋಡುವ ನೋಟ, ನಾವು ಇದು ನಿಜವಾದ ಬದಲಾವಣೆ ದೇವರ ಸಾಮ್ರಾಜ್ಯ ನಮ್ಮಲ್ಲಿ ತರುತ್ತದೆ. ಅದಕ್ಕಾಗಿ ಪರಲೋಕದಲ್ಲಿರುವ ನಮ್ಮ ತಂದೆ ಎಂಬ ಪ್ರಾರ್ಥನೆಯಲ್ಲಿ ಯೇಸು ನಮಗೆ ಕಲಿಸಿದ್ದಾರೆ, ಪ್ರತಿದಿನ ದೈವ ಸಾಮ್ರಾಜ್ಯಕ್ಕಾಗಿ ಪ್ರಾರ್ಥಿಸಲು. ದೈ ಕಿಂಗ್ಡಮ್ ಕಮ್, ನಿಮ್ಮ ರಾಜ್ಯ ಬರಲಿ, ನಿಮ್ಮ ರಾಜ್ಯ ಬರಲಿ ಅಂತ ನಾವು ಪ್ರಾರ್ಥಿಸ್ತೇವೆ. ನಿಮ್ಮ ರಾಜ್ಯ ಬರಲಿ ಅಂದರೆ ರಾಜಕೀಯವಾಗಿ, ಭೌಗೋಳಿಕವಾಗಿ ಅಥವಾ ಬಾಹ್ಯವಾಗಿ ಆ ರಾಜ್ಯ ಬರುವುದಂತಲ್ಲ. ನನ್ನ ಜೀವನಕ್ಕೆ ದೇವರ ಇಚ್ಛೆಯ ಮತ್ತು ದೇವರ ಇಚ್ಛೆ ಮಾಡುವಂತಹ ಮನೋಭಾವ ನನ್ನಲ್ಲಿ ಬರಲಿ. ದೇವರಲ್ಲಿ ದೇವರ ದೇವ ದೇವರ ದೇವರ ಮಾರ್ಗದಲ್ಲಿ ನಡೆಯುವಂತಹ ಒಳ್ಳೆಯ ಮನೋಭಾವ ನನ್ನಲ್ಲಿ ಬರಲಿ. ಇದೇ ನಿಜವಾದ ಮನ ಪರಿವರ್ತನೆ, ಇದೇ ದೇವರ ಸಾಮ್ರಾಜ್ಯ. ಎಲ್ಲಿ ನನ್ನ ಇಚ್ಛೆ ನಶಿಸಿ ಹೋಗಿ ದೇವರ ಇಚ್ಛೆ ನಿಜವಾಗಿ ಆಳ್ವಿಕೆ ಮಾಡುತ್ತದೋ ಅದು ದೇವರ ಸಾಮ್ರಾಜ್ಯ. ಯೇಸು ನನ್ನ ಜೀವನದಲ್ಲಿ ನನ್ನ ಸ್ವಭಾವದ ಮೇಲೆ, ನನ್ನ ದುಷ್ಟತನದ ಮೇಲೆ ಆಳ್ವಿಕೆ ನಡೆಸಿದಾಗ ನಾನು ದೇವರ ಸಾಮ್ರಾಜ್ಯದಲ್ಲಿ ಇದ್ದೇನೆ ಅಂತ ಅರ್ಥ. ಅಂದರೆ ನನ್ನತನ ಹೋಗಿ ಕ್ರಿಸ್ತನ ಕ್ರಿಸ್ತತನ ನನ್ನಲ್ಲಿ ಹೊಳೆಯುವುದು, ನನ್ನಲ್ಲಿ ಕಾಣಸಿಕ್ಕುವುದು, ನನ್ನಲ್ಲಿ ಪ್ರವರ್ಧಿಸುವುದೇ ದೇವರ ಸಾಮ್ರಾಜ್ಯ. ದೇವರ ಸಾಮ್ರಾಜ್ಯ ಅಂದರೆ ದೇವರ ಪ್ರಸನ್ನತೆ ನನ್ನ ಜೀವನದಲ್ಲಿ. ಪ್ರಿಯರೇ, CARMEL DHYAANA ದೈನಂದಿನ ವಾಚನಗಳ ಮೇಲಿನ ಧ್ಯಾನ, ಇದು ಕಾರ್ಮೆಲ್ ಗುರುಗಳ ಕೊಡುಗೆಯಾಗಿದೆ. ಇಂದಿನ ಈ ಧ್ಯಾನವನ್ನು ನಿಮಗೆ ನೀಡಿದ್ದಾರೆ ವಂದನೆ ಸ್ವಾಮಿ ವಿಜಯ್ ಡಿಕಾಸ್ಟ. ವಂದನೆಗಳು. ಆಮೇನ್.